ಹಲೋ ಫ್ರೆಂಡ್ಸ್ ವೆಲ್ಕಮ್ ಟು ಮೈ ಚಾನೆಲ್ ನಾನು ಆಶಾ ಇವತ್ತು ನಾನು ನಿಮಗೆ ಈ ಥರ ಕುಚ್ಚು ಹಾಕೋದು ಹೇಗೆ ಅಂತ ಹೇಳ್ಕೊಡ್ತೀನಿ ಇದಕ್ಕೆ ನಾನು ಈ ಥರ ಶೈನಿಂಗ್ ಇರೋ ಡೋನಟ್ಸ್ ತೊಗೊಂಡಿದ್ದೀನಿ ಶೈನಿಂಗ್ ಇಲ್ಲ ಅಂದರೂ ಪ್ಲಾಸ್ಟಿಕ್ದೇ ಬೇಕಿದ್ರೂ ನೀವು ತೊಗೋಬೋದು ಮತ್ತು ಈ ಥರ ಸಿಲ್ಕ್ ಥ್ರೆಡ್ ಇದನ್ನ ಈ ಥರ ಕುಚ್ಚು ಹಾಕೋಕ್ಕೆ ರೆಡಿ ಮಾಡಿಟ್ಕೊಂಡಿದ್ದೀನಿ ನಾನು ಇಲ್ಲಿ ನೀಡಲ್ ಯೂಸ್ ಮಾಡ್ತಾ ಇಲ್ಲ ಅದ್ರ ಬದಲಿಗೆ ಈ ಥರ ಗಮ್ ಹಾಕಿ ಸ್ಟಿಫಾಗಿರುತ್ತೆ ಗಮ್ ಹಾಕಿದರೆ ಆ ಥರ ಮಾಡ್ಕೊಂಡಿದ್ದೀನಿ ಆಮೇಲೆ ಈ ಥರ ಕಮಲ್ ವರ್ಕ್ ಥ್ರೆಡ್ ಯೂಸ್ ಮಾಡ್ತಾ ಇದ್ದೀನಿ ಮತ್ತು ಈ ಥರ ಮಣಿ ತಗೊಂಡಿದ್ದೀನಿ ಚಿಕ್ಕ ಮಣಿಗಳು ಆಮೇಲೆ ಝರಿ ಥ್ರೆಡ್ಡು ಮತ್ತು ಗ್ಲೂ ಯೂಸ್ ಮಾಡ್ತಾ ಇದ್ದೀನಿ ಬನ್ನಿ ಈಗ ಶುರು ಮಾಡೋಣ ಮೊದಲಿಗೆ ನಾನು ಈ ಥರ ಒಂದು ಡೋನೆಟ್ ತೊಗೊಂಡಿದ್ದೀನಿ ನಿಮಗೆ ಶಾಪಲ್ಲಿ ಸಿಗುತ್ತೆ ಇದಕ್ಕಿಂತ ದೊಡ್ಡ ಬೇಕಿದ್ರು ನೀವು ಯೂಸ್ ಮಾಡಬಹುದು ಈ ಕಮಲ್ ವರ್ಕ್ ಥ್ರೆಡ್ ನ ಈ ತರ ತಗೊಂಡು ಮೊದಲಿಗೆ ಒಂದು ನಾಟ್ ಹಾಕೊಳ್ಳಿ ನೀವು ಇದಕ್ಕೆ ಸಿಲ್ಕ್ ಥ್ರೆಡ್ ದಾರ ಬೇಕಿದ್ರು ಯೂಸ್ ಮಾಡ್ಬೋದು ಈ ತರ ಒಂದು ಎರಡರಿಂದ ಮೂರು ನಾಟ್ ಹಾಕೊಳ್ಳಿ ನಾಟ್ ಹಾಕೋದೆಲ್ಲ ಆದಮೇಲೆ ಈ ಡೋನಟ್ ಸುತ್ತ ಸಿಂಗಲ್ ಕ್ರೋಶ್ ಹಾಕ್ತಾ ಹೋಗ್ಬೇಕು ಸ್ವಲ್ಪ ಈ ತರ ಬಿಗಿಯಾಗಿ ಎಳ್ಕೋಬೇಕು ಇಲ್ಲ ಜಾರಿ ಆ ಕಡೆ ಈ ಕಡೆ ಆಗುತ್ತೆ ಇದಕ್ಕೆ ನೀವು ನಿಮ್ಗೆ ಈ ಥರ ನಿಟ್ ಇದೆಲ್ಲ ಹಾಕಕ್ಕೆ ಕ್ರೋಶೆಯಿಂದ ಹಾಕಕ್ಕೆ ಬರಲ್ಲ ಅಂತಂದರೆ ನಾನೊಂದು ಬೇಸಿಕ್ ನಿಟ್ಟಿಂಗ್ದು ಒಂದು ವೀಡಿಯೋ ಹಾಕಿದ್ದೀನಿ ಬೇಕಿದ್ರೆ ಅದನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಲಿಂಕ್ನ ಅದನ್ನ ನೋಡಿ ಕಲಿಬೋದು ಫಸ್ಟ್ ನೀವು ಇದು ಕ್ರೋಶೆಯಿಂದ ಹಾಕೋದನ್ನ ಹುಲ್ಲಿನಿಂದ ಕಲಿತ್ರೆ ನಿಮಗೆ ಈಸಿ ಆಗುತ್ತೆ ನೋಡಿ ಈ ಥರ ಹಿಂಗೆ ಸೇಮ್ ಸಿಂಗಲ್ ಕ್ರೋಶೇ ಹಾಕ್ತಾನೆ ಹೋಗಿ ಈ ಪೂರ್ತಿ ರಿಂಗ್ನ ಕವರ್ ಮಾಡಬಾರ್ದು ಒಂಚೂರು ಲಾಸ್ಟಲ್ಲಿ ಗ್ಯಾಪ್ ಬಿಟ್ಕೋಬೇಕು ಅಲ್ಲಿ ನಮಗೆ ಕುಚ್ಚು ಹಾಕೋಕೆ ಈಸಿ ಆಗುತ್ತೆ ನೋಡಿ ನಾನು ಈಗ ಇಷ್ಟು ಹಾಕ್ಕೊಂಡಿದ್ದೀನಿ ನೋಡಿ ಈ ಥರ ಹಿಂಗೆ ಆದಮೇಲೆ ಇಷ್ಟು ಗ್ಯಾಪ್ ಬಿಟ್ಕೊಂಡು ಆಮೇಲೆ ಈ ಥರ ಟರ್ನ್ ಮಾಡ್ಕೋಬೇಕು ಈ ಥರ ಟರ್ನ್ ಮಾಡಿದ ಮೇಲೆ ಇಲ್ಲೊಂದು ಮಣಿ ಹಾಕಬೇಕು ಚಿಕ್ಕದು ಈ ಥರ ಹಿಂಗೆ ಮಣಿ ಹಾಕೋಬೇಕು ಹಾಕ್ಕೊಂಡು ಆ ಮಣಿನ ಈ ಥರ ಲಾಕ್ ಮಾಡಬೇಕು ನೆಕ್ಸ್ಟ್ ಒನ್ನಲ್ಲಿ ಸಿಂಗಲ್ ಕ್ರೋಶೆಯಿಂದ ಲಾಕ್ ಮಾಡಿ ನೋಡಿ ಈಗ ಲಾಕ್ ಮಾಡೋದಾಯಿತು ಮೇಲೆ ಮೂರು ಚೈನ್ ಹಾಕೊಳ್ಳಿ ಒಂದು ಎರಡು ಮೂರು ಮೂರು ಚೈನ್ ಆದಮೇಲೆ ಈಗ ಇಲ್ಲ ಹಾಕಿದ್ದೀನಲ್ವ ಇದ್ರದ್ದು ಪಕ್ಕದಲ್ಲಿ ಈ ಥರ ಲಾಕ್ ಮಾಡಿ ಆಮೇಲೆ ಈಗ ನೆಕ್ಸ್ಟ್ ಮತ್ತೆ ಒಂದು ಮನಿ ಹಾಕೊಳ್ಳಿ ಮತ್ತು ಈಗ ಇಲ್ಲಿ ಹಾಕಿದ್ದೀನಲ್ವ ಇದ್ರ ನೆಕ್ಸ್ಟಲ್ಲಿ ನಾನೀಗ ಲಾಕ್ ಅದಾದ ಮೇಲೆ ಮತ್ತೆ ಮೂರು ಚೈನು ಒಂದು ಎರಡು ಮೂರು ಮೂರಾಯಿತು ಅದೇ ತರ ಈಗ ನೆಕ್ಸ್ಟ್ ಒನ್ ಲಾಕ್ ಮಾಡಿ ಮತ್ತೆ ಈಗ ನೆಕ್ಸ್ಟ್ ಒನ್ ಮಣಿ ಹಾಕಬೇಕು ಅದೇ ತರ ಸೇಮ್ ಮೂರು ಚೈನ್ ಹಾಕಿ ಲಾಕ್ ಮಾಡೋದು ಆಮೇಲೆ ಮನೆ ಹಾಕೋದು ಇಲ್ಲಿ ಎಂಡ್ ಬರೋವರೆಗೂ ಅದೇ ತರ ಕಂಟಿನ್ಯೂ ಮಾಡ್ತಾ ಹೋಗಿ ಈಗ ನೋಡಿ ನಾವು ಎಂಡಲ್ಲಿದ್ದೀವಿ ಈ ಥರ ಮೂರು ಚೈನಲ್ಲಿ ಎಂಡ್ ಮಾಡ್ತಾ ಇದೀನಿ ನಾನು ಇದನ್ನ ಲಾಕ್ ಮಾಡಿಬಿಟ್ಟು ನೋಡಿ ಈ ಥರ ಕಂಪ್ಲೀಟ್ ಆಯಿತು ಈಗ ಇದನ್ನ ಈಗ ನೀವು ಲಾಕ್ ಮಾಡಬೇಕು ಅಂದರೆ ಪು ಈ ದಾರನ ಕಟ್ ಮಾಡಿಬಿಡ್ಬೇಕು ಇದು ಮುಗೀತಲ್ವ ಈಗ ನಾನು ನೆಕ್ಸ್ಟ್ ಕುಚ್ಚು ಹಾಕೋದು ಹೇಗೆ ಅಂತ ತೋರಿಸ್ತೀನಿ ಈಗ ಕಂಪ್ಲೀಟ್ ಆದಮೇಲೆ ಇದನ್ನ ಎಕ್ಸ್ಟ್ರಾ ಥ್ರೆಡ್ ಇರುತ್ತಲ್ಲ ಅದನ್ನ ದಾರದಿಂದ ಕಟ್ ಮಾಡ್ಕೊಂಬಿಡಿ ಸೀಸರಿಂದ ಕಟ್ ಮಾಡಿ ಸಾರಿ ಈ ಥರ ಕಟ್ ಮಾಡಿಕೊಂಡು ಮಿಕ್ಕಿರೋದು ಎರಡು ತುದಿ ಇರುತ್ತಲ್ಲ ಮೊದಲಿಗೆ ಹಾಕಿರೋದು ಮತ್ತು ಈಗ ಎಂಡಾಗಿರೋದು ಅದೆರಡನ್ನೂ ಜಾಯಿನ್ ಮಾಡ್ಕೊಂಬಿಡಿ ಈ ಥರ ನಾಟ್ ಹಾಕ್ಕೊಳ್ಳಿ ಆಮೇಲೆ ನಾನು ಇದಕ್ಕೀಗ ಗ್ಲೂ ಹಾಕ್ಬಿಡ್ತೀನಿ ಈಗ ಎರಡು ಜಾಯಿನ್ ಆಯಿತು ಇಲ್ಲ ಅಂದರೆ ಕಿತ್ತೋಗ್ಬಿಡುತ್ತೆ ಈ ದಾರ ಸ್ವಲ್ಪ ಜಾರೋದ್ರಿಂದ ಸ್ವಲ್ಪ ಎಷ್ಟೇ ನೋಟ್ ಹಾಕಿದ್ರು ಸ್ವಲ್ಪ ಜಾರಿ ಎಲ್ಲ ಲೂಸ್ ಆಗ್ಬಿಡುತ್ತೆ ಸೊ ಇಷ್ಟಕ್ಕೆ ನಾನು ಕಟ್ ಮಾಡ್ತಾ ಇದ್ದೀನಿ ಎಕ್ಸ್ಟ್ರಾ ಥ್ರೆಡ್ ಎಲ್ಲ ಕಟ್ ಮಾಡಿ ಇದನ್ನು ಇನ್ನೊಂದು ಎಂಡಲ್ಲಿ ಫಾಲ್ ಸೈಡ್ ಅಂತ ಹೇಳ್ತೀವಿ ಇದಕ್ಕೆ ಅಂದರೆ ಉಲ್ಟಾ ಇದಕ್ಕೆ ನಾನು ಈ ಥರ ಅನ್ಸ್ಬಿಡ್ತೀನಿ ಸೊ ನೋಡಿ ನಿಮಗೆ ಈ ಥರ ಕಾಣತ್ತೆ ಆಮೇಲೆ ಈಗ ಇದಕ್ಕೆ ಕುಚ್ಚಾಕೋದು ಹೇಗೆ ಅಂತ ಹೇಳ್ಕೊಡ್ತೀನಿ ನಾನು ಆಗಲೇ ಹೇಳ್ದಂಗೆ ಈ ಥರ ಸಿಲ್ಕ್ ಥ್ರೆಡ್ನ ಈ ಥರ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಒಂದು ಸೆವೆಂಟಿ ಸ್ಟ್ಯಾಂಡ್ಸ್ ತೊಗೊಂಡಿದ್ದೀನಿ ಈಗ ನಾನು ಇದನ್ನ ಈ ಸೀದಾ ಎಲ್ಲ ಈ ಥರ ಉಲ್ಟಾ ಇಟ್ಕೊಂಡು ಈ ಥರ ಹಾಕ್ಕೊಂಡು ಕರೆಕ್ಟಾಗಿ ಜೋಡ್ಸಿಟ್ಕೊಳ್ಳಿ ಆಮೇಲೆ ಸರಿ ಥ್ರೆಡ್ನ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಲೆಂತ್ನ ನೋಡಿಕೊಂಡು ನಾನು ಇಷ್ಟು ತಗೋತಾ ಇದ್ದೀನಿ ಇದಕ್ಕೆ ಟೈ ಮಾಡ್ತಾ ಹೋಗಬೇಕು ಮಾಮೂಲಿ ನೀವು ಬೇಬಿ ಕುಚ್ಚಿಗೆಲ್ಲ ಯಾವ ಥರ ಹಾಕಿ ಹಾಕ್ತಿರೋ ಹಸರಿತ್ರೆ ಅದೇ ಥರನೇ ಹಾಕ್ತಾ ಹೋಗಿ ಆಮೇಲೆ ಇದು ಎರಡು ಎಡ್ಜಸ್ಸಿಂದ ನಾಟ್ ಹಾಕ್ಬಿಡಿ ಈ ನಾಟು ಹಿಂದ್ಗಡೆ ಬರಲಿ ಎಲ್ಲ ಆದ್ಮೇಲೆ ಎಕ್ಸ್ಟ್ರಾ ಝರಿ ಥ್ರೆಡ್ನ ಕಟ್ ಮಾಡಿ ಆಮೇಲೆ ನಿಮ್ಮದು ಕುಚ್ಚು ಲೆಂತ್ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಮೊದಲಿಗೆ ಮಾಡಿರೋದು ಒಂದು ರೆಫ್ರೆನ್ಸ್ಗೆ ಇಟ್ಕೊಂಡು ಅದನ್ನ ಎಕ್ಸ್ಟ್ರಾ ಇರೋದನ್ನ ಕಟ್ ಮಾಡಿಬಿಡಿ ಈ ತರ ನೀಟಾಗಿ ಜೋಡಿಸ್ಕೊಂಡು ನಾನು ಇಷ್ಟಕ್ಕಿರ್ಲಿ ಅಂತ ಕಟ್ ಮಾಡ್ಕೊತಾ ಇದ್ದೀನಿ ಆಮೇಲೆ ಸ್ವಲ್ಪ ಈ ತರ ಮಾಡ್ಕೋಬೇಕು ನೋಡಿ ಈ ತರ ಆಯ್ತು ಇದನ್ನ ಈಗ ಬಟ್ಟೆಗೆ ಹೇಗೆ ಹಾಕೋದು ಅಂತ ನೋಡೋಣ ನೋಡಿ ನಾನು ಈ ಥರ ಒಂದು ಲೇಸ್ ತೊಗೊಂಡಿದ್ದೀನಿ ನೀವು ಇದನ್ನ ಶಾಪಲ್ಲಿ ಬೇಕಿದ್ದರೂ ತಗೋಬೋದು ಇಲ್ಲಾಂದರೆ ನಿಮಗೆ ಅಮೆಝಾನಲ್ಲಿ ಬೇಕಿದ್ದರೂ ಇದು ಸಿಗತ್ತೆ ಈಗ ನಾನು ಇದನ್ನ ಫಸ್ಟು ಈ ಥರ ಗ್ಲೂ ಹಾಕಿ ಅಂಟ್ಸ್ಕೊಂಡ್ಬಿಡ್ತೀನಿ ಕರೆಕ್ಟಾಗಿ ಈ ಕುಚ್ಚು ಇಲ್ಲಿಗೆ ಬರೋ ಥರ ಈ ತರ ಅಂಟಿಸ್ಕೊಳ್ಳಿ ಆಮೇಲೆ ನಾನು ಇದೇ ತರ ಗ್ರೀನ್ ಕಲರ್ ದಾರನ ಈ ತರ ಸೂಜಿಲಿ ತಗೊಂಡಿದ್ದೀನಿ ಈ ತರ ನಾಟ್ ಹಾಕ್ಕೊಂಡಿದ್ದೀನಿ ತುದಿಗೆ ಈ ತರ ಹಿಂಗೆ ತಗೊಂಡು ಇದನ್ನ ಹೊಲಿಬೇಕು ಈ ಥರ ಕುಚ್ಚು ಆ ಕಡೆ ಈ ಕಡೆ ಹೋಗದಿರ್ತಾರೆ ನೀಟಾಗಿ ಆಮೇಲೆ ನೆಕ್ಸ್ಟು ಬೇರೆ ಕಡೆ ಹಿಂಗೆ ಚುಚ್ಕೊಂಡು ಸುತ್ತಲೂ ಈ ಥರ ಸುಮ್ಮನೆ ಒಲಿತಾ ಹೋಗಿ ಹೊಲಿಯೋದೆಲ್ಲ ಆದ್ಮೇಲೆ ಹಿಂಗೆ ಉಲ್ಟಾ ತಿರ್ಗಿಸ್ಕೊಂಡು ಗಂಟು ಹಾಕೊಳ್ಳಿ ಆಮೇಲೆ ಎಕ್ಸ್ಟ್ರಾ ಕಟ್ ಮಾಡಿ ನೋಡಿ ಎಕ್ಸ್ಟ್ರಾ ಥ್ರೆಡ್ ಎಲ್ಲ ಕಟ್ ಮಾಡಿದ್ಮೇಲೆ ಈ ತರ ಕಾಣುತ್ತೆ ಆಮೇಲೆ ನಿಮಗೆ ನೆಕ್ಸ್ಟ್ ಒಂದು ನಿಮಗೆ ಎಷ್ಟು ಡಿಸ್ಟೆನ್ಸ್ ಬೇಕೋ ಅದನ್ನ ನೋಡಿಕೊಂಡು ಮೊದಲೇ ಮಾರ್ಕ್ ಮಾಡಿಟ್ಕೊಳ್ಳಿ ಇದೇ ತರ ಹಿಂಗೆ ಕಂಟಿನ್ಯೂ ಮಾಡಿ ಹೋಗಿ ನಿಮಗೆ ಇದು ಈ ಕುಚ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡೋದ್ರಿಂದ ನಾನು ಯಾವುದೇ ಹೊಸ ವೀಡಿಯೋ ಹಾಕಿದರೂ ನೀವು ಅದರ ನೋಟಿಫಿಕೇಷನ್ ಸಿಗುತ್ತೆ ನಿಮಗೆ ಆ ವಿಡಿಯೋ ನೀವು ಫಸ್ಟ್ ನೋಡ್ಬೋದು ಹಾಗೆ ನನ್ನ ಚಾನಲ್ನ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಲೈಕ್ ಮಾಡಿ ಕಮೆಂಟ್ ಮಾಡಿ ಥ್ಯಾಂಕ್ ಯು